ಪಿಯುಸಿ ಪರೀಕ್ಷೆಯಲ್ಲಿ ಭರ್ಜರಿ ಫಲಿತಾಂಶ ಪಡೆದ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜು. ನಗರದ ಕೋಲಾರ ರಸ್ತೆಯಲ್ಲಿರುವ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಪಡೆದಿದೆ. ಮಾರ್ಚ್ ತಿಂಗಳಲ್ಲಿ ನಡೆದ ದ್ವಿತೀಯ ಪಿಯುಸಿಯ ಫಲಿತಾಂಶ ಬುಧವಾರ ಪ್ರಕಟಗೊಂಡಿದೆ. ವಾಣಿಜ್ಯ ವಿಭಾಗದ ಎಂ ಶಕೀನಾ ತಾಜ್ ಆರ್ನೂರು ಅಂಕಗಳಿಗೆ ಐನೂರ ಎಂಬತ್ತೆಂಟು ಅಂಕ ಪಡೆದು ರಾಜ್ಯದಲ್ಲಿ ಹನ್ನೊಂದನೇ ರ್ಯಾಂಕ್, ಜಿಲ್ಲೆಯಲ್ಲಿ ಮೂರನೇ ರ್ಯಾಂಕ್, ತಾಲೂಕಿಗೆ ಎರಡನೇ ರ್ಯಾಂಕ್ ಸಾಧಿಸಿದ್ದಾರೆ. ವಿಜ್ಞಾನ ವಿಭಾಗದ ನವ್ಯ ಎಸ್ಆರ್ ಎಂಬ ವಿದ್ಯಾರ್ಥಿನಿ ಆರ್ನೂರು ಅಂಕಗಳಿಗೆ ಐನೂರ ಎಂಬತ್ತ ಏಳು ಅಂಕ ಪಡೆದು ರಾಜ್ಯದಲ್ಲಿ ಹನ್ನೆರಡನೇ ರ್ಯಾಂಕ್, ಜಿಲ್ಲೆಯಲ್ಲಿ ಏಳನೇ ರ್ಯಾಂಕ್, ತಾಲೂಕಿಗೆ ನಾಲ್ಕನೇ ರ್ಯಾಂಕ್ ಪಡೆದು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಇನ್ನು ಅಜಯ್ ಕುಮಾರ್ ಕೆವಿ ಐನೂರ ಎಂಬತ್ತೆರಡು, ಸಾನಿಯಾ ಖಾನುಂ ಐನೂರ ಎಂಬತ್ತೊಂದು, ಮಹಾರಥಿ ಐನೂರ ಎಪ್ಪತ್ತೆಂಟು, ಗುರುಪ್ರಸಾದ್ ಐನೂರ ಎಪ್ಪತ್ತೇಳು, ಮಾನಸ ಐನೂರ ಎಪ್ಪತ್ಮೂರು, ಆದರ್ಶ ಸಿಎಂ ಐನೂರ ಅರವತ್ತೆಂಟು, ಚಿತ್ರಾ ಕೆವಿ ಐನೂರ ಅರವತ್ತಾರು, ಭಾರ್ಗವಿ ಐನೂರ ಅರವತ್ತೈದು, ಗೌರೀಶ್ ಐನೂರ ಅರವತ್ನಾಲ್ಕು ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಒಟ್ಟಾರೆ ಕಾಲೇಜಿನ ಫಲಿತಾಂಶ ಶೇಕಡ ತೊಂಬತ್ತೆಂಟರಷ್ಟು ಆದರೆ, ಅತ್ಯುತ್ತಮ ಶ್ರೇಣಿಯಲ್ಲಿ ಐವತ್ತೆಂಟು ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು, ದ್ವಿತೀಯ ದರ್ಜೆಯಲ್ಲಿ ಇಪ್ಪತ್ತೇಳು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಗಣಿತಶಾಸ್ತ್ರ ವಿಷಯದಲ್ಲಿ ನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಪಡೆದರೆ, ಕನ್ನಡ ವಿಷಯದಲ್ಲಿ ಇಬ್ಬರು, ಅರ್ಥಶಾಸ್ತ್ರ ವಿಷಯದಲ್ಲಿ ಒಬ್ಬ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಕಾಲೇಜಿನಲ್ಲಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಾಂಶುಪಾಲರು ಮತ್ತು ಆಡಳಿತ ಮಂಡಳಿಯವರು ಇಂದು ಶಾಲು ಹೊದಿಸಿ, ಫಲಪುಷ್ಪ ನೀಡಿ, ಗಿಡಗಳನ್ನು ಕೊಟ್ಟು ಸನ್ಮಾನಿಸಿದರು. ಈ ಶುಭ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಎನ್ ಚೌಡರೆಡ್ಡಿ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ನುರಿತ ಅನುಭವಿ ಉಪನ್ಯಾಸಕರಿಂದ ಉತ್ತಮ ಶಿಕ್ಷಣ ನೀಡಲಾಗುತ್ತದೆ. ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವೇ ನಮ್ಮ ಗುರಿ. ಕಾಲೇಜು ಪ್ರಾರಂಭವಾದಾಗಿನಿಂದ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಇದಕ್ಕೆ ಕಾರಣರಾದ ಉಪನ್ಯಾಸಕರಿಗೆ ಅಭಿನಂದಿಸಿದರು. ಆಡಳಿತ ಮಂಡಳಿ ಸದಸ್ಯರಾದ ಜಿಎಸ್ ಮುನಿರೆಡ್ಡಿ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಸಿಇಟಿ ಹಾಗೂ ನೀಟ್ ತರಬೇತಿ ಪಡೆದು ವೈದ್ಯಕೀಯ ಶಿಕ್ಷಣ, ದಂತ ವೈದ್ಯಕೀಯ ಶಿಕ್ಷಣ ಮತ್ತು ಇಂಜಿನಿಯರಿಂಗಿಗೆ ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವುದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು.
ಇನ್ನು ಎನ್ ಶಂಕರ್ ಮಾತನಾಡಿ, ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿಶೇಷ ರಿಯಾಯಿತಿ ನೀಡಲಾಗುವುದು. ನಮ್ಮ ಕಾಲೇಜಿನಲ್ಲಿ ಜೆಇಇ, ನೀಟ್, ಸಿಇಟಿ ತರಬೇತಿಗಳಿಗೆ ನುರಿತ ಅನುಭವಿ ಉಪನ್ಯಾಸಕರಿಂದ ಬೋಧಿಸಲಾಗುತ್ತದೆ ಹಾಗೂ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಎಲ್ ರಮೇಶ್, ಜಿಆರ್ ಶ್ರೀನಿವಾಸ್ ಹಾಗೂ ಉಪನ್ಯಾಸಕರಾದ ಅಶೋಕ್, ಅಂಬರೀಶ್, ಶಶಿಕುಮಾರ್, ಜಿವಿ ಶೋಭಾ, ರಮೇಶ್ ರವರು ಸಂತಸ ವ್ಯಕ್ತಪಡಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಪೋಷಕರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ದ್ವಿತೀಯ ಪಿ ಯು ಸಿ ವಾರ್ಷಿಕ ಫಲಿತಾಂಶ ಹೊರಬಂದಿದ್ದು, ಈ ಫಲಿತಾಂಶದಲ್ಲಿ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿಗೆ ಶೇಕಡ ತೊಂಬತ್ತೆಂಟು ತೊಂಬತ್ತೆಂಟರಷ್ಟು ಫಲಿತಾಂಶ ಬಂದಿರುತ್ತದೆ. ಈ ಫಲಿತಾಂಶದಲ್ಲಿ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿ ಎಂ ಸಕಿನತಾಜ್ ಎಂಬ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ಎಂಬತ್ತೆಂಟು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನ, ಜಿಲ್ಲೆಗೆ ಮೂರನೇ ಸ್ಥಾನ, ತಾಲೂಕಿಗೆ ಎರಡನೇ ಸ್ಥಾನ ಹಾಗೂ ನಮ್ಮ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುತ್ತಾಳೆ. ಅದೇ ರೀತಿಯಾಗಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ನವ್ಯ ಎಸ್ ಆರ್ ಎಂಬ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ಎಂಬತ್ತೇಳು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಹನ್ನೆರಡನೇ ಸ್ಥಾನ, ಜಿಲ್ಲೆಗೆ ಏಳನೇ ಸ್ಥಾನ ಹಾಗೂ ತಾಲೂಕಿಗೆ ನಾಲ್ಕನೇ ಸ್ಥಾನವನ್ನು ಪಡೆದು ನಮ್ಮ ತಾ ಕಾಲೇಜಿಗೆ ಎರಡನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾಳೆ. ಇನ್ನು ಮಾರ್ಚ್ ತಿಂಗಳಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಇನ್ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಹಾಜರಾಗಿದ್ದು, ಐವತ್ತೆಂಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್, ಹದಿನೇಳು ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ ಹಾಗೂ ಹತ್ತು ವಿದ್ಯಾರ್ಥಿಗಳು ಪಾಸ್ ಕ್ಲಾಸಲ್ಲಿ ತೇರ್ಗಡೆಯನ್ನು ಹೊಂದಿರುತ್ತಾರೆ. ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿಗಳ ವಿವರ: ಗಣಿತಶಾಸ್ತ್ರದಲ್ಲಿ ನಾಲ್ಕು ವಿದ್ಯಾರ್ಥಿಗಳು, ಕನ್ನಡ ಭಾಷೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮತ್ತು ಎಕನಾಮಿಕ್ಸ್ ಅರ್ಥಶಾಸ್ತ್ರದಲ್ಲಿ ಒಬ್ಬ ವಿದ್ಯಾರ್ಥಿನಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿರುತ್ತಾರೆ. ಈ ಅಂಕಗಳನ್ನು ತರಿಸಿಕೊಟ್ಟಂತಹ ಎಲ್ಲ ಉಪನ್ಯಾಸಕರಿಗೂ, ಆಡಳಿತ ಮಂಡಳಿಯ ಸದಸ್ಯರಿಗೂ ಹಾಗೂ ಪೋಷಕರಿಗೂ ನಮ್ಮ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಿಂದ ಹಾಗೂ ಆಡಳಿತ ಮಂಡಳಿಯ ಸದಸ್ಯರಿಂದ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇವೆ.
ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ಕನ್ನಡ ಮಾಧ್ಯಮ ಹಾಗೂ ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿಯನ್ನು ಪಡೆದುಕೊಂಡು ಇವತ್ತು ನಗರದ ಬಾ ನಗರ ಭಾಗದ ಮಕ್ಕಳಿಗೆ ಸರಿಸಮವಾಗಿ ಫಲಿತಾಂಶವನ್ನು ಕೊಟ್ಟಿರುತ್ತಾರೆ. ಈ ಫಲಿತಾಂಶವನ್ನು ತಂದುಕೊಡಲು ಶ್ರಮಪಟ್ಟಂತಹ ಎಲ್ಲ ಉಪನ್ಯಾಸಕರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ಇನ್ನು ಮುಂದುವರೆದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಎಲ್ಲ ಪೋಷಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಕಾಲೇಜಿಗೆ ದಾಖಲಾತಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ನಮ್ಮ ಕಾಲೇಜಿನಲ್ಲಿ science P C M B, commerce E B S S ಮತ್ತು ಎಚ್ ಇ ಬಿ ಎ ವಿಭಾಗಗಳು ಇರುತ್ತವೆ. ಮತ್ತು ಹೆಣ್ಣು ಮಕ್ಕಳಿಗೆ ಕಾಲೇಜಿನಿಂದ ಹಾಸ್ಟೆಲ್, ಹಾಸ್ಟೆಲ್ನಿಂದ ಕಾಲೇಜಿಗೆ ಉಚಿತ ವಾಹನ ಸೌಲಭ್ಯವನ್ನು ಸಹ ನಾವು ನೀಡುತ್ತಾ ಬಂದಿರುತ್ತೇವೆ.
Good morning everyone. ನನ್ನ ಹೆಸರು ಮುನಿರೆಡ್ಡಿ ಜಿ ಎಸ್. ನಾನು ಶ್ರೀ ವಿಜೇತ ಪಿ ಯು ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಅರ್ಥಶಾಸ್ತ್ರದ ಉಪನ್ಯಾಸಕರು. ಈ ಶ್ರೀ ವಿಜೇತ ಪಿ ಯು ಕಾಲೇಜಿನಲ್ಲಿ ಈ ವರ್ಷ ಅತ್ಯುತ್ತಮವಾದಂಥ ಫಲಿತಾಂಶವನ್ನು ನಾವು ಪಡೆದುಕೊಂಡಿದ್ದೇವೆ. ಈ ಫಲಿತಾಂಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಏನಂದರೆ ನಮ್ಮ ಕಾಲೇಜಿನ ನುರಿತ ಉಪನ್ಯಾಸಕರು. ಇವರು ಪಿ ಸಿ ಎಂ ಬಿ ವಿಭಾಗದಲ್ಲಿ ಒಳ್ಳೆಯ ರೀತಿಯಾದಂಥ ಸಿ ಇ ಟಿ ಮತ್ತು ನೀಟ್ ತರಬೇತಿಯನ್ನ ಮಕ್ಕಳಿಗೆ ಪ್ರಥಮ ಪಿ ಯು ಸಿಯಿಂದಲೇ ಕೊಡ್ತಾ ಬಂದಿರುವುದರಿಂದ ಇವತ್ತು ನಮಗೆ ಸಿ ಇ ಟಿಯಲ್ಲೂ ಮತ್ತು ನೀಟ್ ಥಿಯರಿಯಲ್ಲೂ ಕೂಡ ಒಳ್ಳೆಯ ಫಲಿತಾಂಶವನ್ನು ನಾವು ಪಡ್ಕೊಂಡಿದ್ದೀವಿ. ನಮ್ಮ ಕಾಲೇಜಿನ ಇದುವರೆಗೂ ಪಡೆದಿರ್ತಕ್ಕಂಥ ಫಲಿತಾಂಶದ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನು ನೋಡಿದಾಗ, ಲಾಸ್ಟ್ ಇಯರ್ ಅಂದ್ರೆ ಹೋದ ಹಿಂದಿನ ವರ್ಷದಲ್ಲಿ ನಮ್ಮ ಕಾಲೇಜಿನಲ್ಲಿ ಶ್ರೀನಾಥ್ ಎಸ್ ವಿ ಎಂಬತಕ್ಕಂಥ ವಿದ್ಯಾರ್ಥಿ ನಮ್ಮ ಕಾಲೇಜಿನಲ್ಲಿ ನೀಟ್ ತರಬೇತಿಯನ್ನು ಪಡ್ಕೊಂಡು ಇವತ್ತು ಮಂಡ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಅಲ್ಲಿ ಫ್ರೀ ಎಂ ಬಿ ಬಿ ಎಸ್ ಸೀಟನ್ನು ಪಡ್ಕೊಂಡು ಅಲ್ಲಿ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ನಯನಾ ಸಿ ವಿ ಎಂಬತಕ್ಕಂಥ ವಿದ್ಯಾರ್ಥಿ R V institute of engineering, ಇದು ಕರ್ನಾಟಕ ಸ್ಟೇಟ್ ಅಲ್ಲಿ top one college in engineering, ಇಲ್ಲಿ ಫ್ರೀ ಸೀಟನ್ನು ಪಡ್ಕೊಂಡು ಇವತ್ತು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ಅವರು ಇವತ್ತು ಫಸ್ಟ್ ರ್ಯಾಂಕ್, ಅಲ್ಲಿ ಕೂಡ ಫಸ್ಟ್ ರ್ಯಾಂಕ್ ಅಲ್ಲೇ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಲ್ಲಿ ಪ್ರಾರಂಭದಲ್ಲಿ ಶಿಲ್ಪಾ ಎಂಬ ವಿದ್ಯಾರ್ಥಿ ನಮ್ಮ ಕಾಲೇಜಲ್ಲಿ ಪ್ರವೇಶ ಪಡ್ಕೊಂಡು ಅ- ಅವರು ಇವತ್ತು ಎಂ ಎಸ್ ಸಿ ಅಗ್ರಿಕಲ್ಚರ್ ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ. ಅವರು ಸ್ಟೇಟ್ ಫೋರ್ತ್ ರ್ಯಾಂಕ್, ಅಂದ್ರೆ ಇಲ್ಲಿ ಹೆಬ್ಬಾಳದಲ್ಲಿ ಸ್ಟೇಟ್ ಫೋರ್ತ್ ರ್ಯಾಂಕ್ ಪಡ್ಕೊಂಡು ಇವತ್ತು ಎಂ ಎಸ್ ಸಿ ಎಲ್ಲಿ ಡೆಲ್ಲಿಯಲ್ಲಿ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ಸುಮಾರು ನಾನೂರು ಜನ ವಿದ್ಯಾರ್ಥಿಗಳು ವಿವಿಧ ಕಾಲೇಜುಗಳಲ್ಲಿ, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇವತ್ತು ಪದವಿಯನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಸಿಇಟಿ ಮತ್ತು ನೀಟು ಎಲ್ಲಾ ತರಬೇತಿಗಳನ್ನು ನಾವು ಕಡಿಮೆ ಶುಲ್ಕದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಕಡಿಮೆ ಶುಲ್ಕದಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಎಲ್ಲ ಎಲ್ಲಾ ಕೋರ್ಸ್ಗಳಿಗೂ ಕಡಿಮೆ ಶುಲ್ಕದಲ್ಲಿ ಕೊಡ್ತಾ ಇದ್ದೀವಿ. ಅದರಿಂದ ಈ ಚಿಂತಾಮಣಿ ತಾಲೂಕಿನ ಪೋಷಕರು ಹಾಗೂ ಚಿಂತಾಮಣಿ ತಾಲೂಕಿನ ಪ್ರೌಢಶಾಲೆಯ ಶಿಕ್ಷಕರು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ತಮ್ಮ ಮಕ್ಕಳನ್ನ ಹೆಚ್ಚಾಗಿ ನಮ್ಮ ಕಾಲೇಜಿಗೆ ಸೇರಿಸಬೇಕೆಂದು ತಮ್ಮ.
Morning, all of you.
ನಾನು ಶಂಕರ್, ಶ್ರೀ ವಿಜೇತ ಪಿ ಯು ಕಾಲೇಜ್, ಚಿಂತಾಮಣಿ. ಅಲ್ಲಿ ಬಯಾಲಜಿ ಆ, ಉಪನ್ಯಾಸಕರಾಗಿ ಹಾಗೂ ಎಚ್ ಒ ಡಿ ಮತ್ತು ಸದಸ್ಯರಾಗಿ ಸಹ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷ ನಮ್ಮ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಫಲಿತಾಂಶ ತುಂಬ ಅತ್ಯುತ್ತಮ ರೀತಿಯಲ್ಲಿ, ಅತ್ಯುತ್ತಮ ಶ್ರೇಣಿಯಲ್ಲಿ ಬಂದಿದೆ. ಇದಕ್ಕೆ ತುಂಬ ಪ್ರಮುಖ ಕಾರಣರಾಗಿರ್ತಕ್ಕಂತಹದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ಕೆಲಸ ಮಾಡ್ತಕ್ಕಂತಹ ಫ್ಯಾಕಲ್ಟಿ. ತುಂಬಾ ನುರಿತ ಉಪನ್ಯಾಸಕರು ಇಲ್ಲಿ ಕೆಲಸ ಮಾಡ್ತಾರೆ. ಪಿ ಸಿ ಎಂ ಬಿ ತಗೊಂಡಾಗ ಪಿ ಸಿ ಎಂ ಬಿಯಲ್ಲಿ ಎಲ್ಲ ಉಪನ್ಯಾಸಕರು ತುಂಬಾ ಆ, ಇಲ್ಲಿ ಬೋಧನೆ ಮಾಡ್ತಾರೆ. ಕಾಮರ್ಸ್ ವಿಭಾಗದಲ್ಲಿ ತಗೊಂಡಾಗ ತುಂಬಾ ನುರಿತ ಉಪನ್ಯಾಸಕರು ಇಲ್ಲಿದ್ದಾರೆ. ಕಾಮರ್ಸ್ ವಿಭಾಗಕ್ಕೂ ಸಹ ತುಂಬಾ ಕೋಚಿಂಗ್ ತುಂಬಾ ಚೆನ್ನಾಗಿದೆ. ಸೊ ಜೊತೆಗೆ ಈ ಒಂದು ಅತ್ಯುತ್ತಮ ಶ್ರೇಣಿಯಲ್ಲಿ ಪ್ರತ ಏನು ತುಂಬಾ ಗುಣಮಟ್ಟದ ಒಂದು ಫಲಿತಾಂಶ ಬರಬೇಕಂದ್ರೆ ಕಾರಣ ಏನಂತಂದ್ರೆ, ವಿದ್ಯಾರ್ಥಿಗಳ ಒಂದು ಹಾರ್ಡ್ ವರ್ಕ್, ಜೊತೆಗೆ ಉಪನ್ಯಾಸಕರ ಒಂದು ಡೆಡಿಕೇಶನ್ ಮತ್ತೆ ಆ, ಪೋಷಕರ ಒಂದು ಕೋಆಪರೇಷನ್ ಆಗಿರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಕಾಲೇಜಿನಲ್ಲಿ ಥಿಯರಿ ಜೊತೆಗೆ C E T, J double E, NEET coaching ಸಹ ನಾವು ಆ, ಪ್ರಥಮ ಪಿ ಯು ಸಿ ಕ್ಲಾಸುಗಳು ಪ್ರಾರಂಭವಾದಾಗಲಿಂದಲೇ ನಾವು ಈ ಒಂದು C E T, NEET coaching ಮತ್ತೆ ಜೆ ಡಬಲ್ ಇ ಕೋಚಿಂಗ್ ಕೊಡ್ತೇವೆ. ಈ ರೀತಿಯಲ್ಲಿ ತಗೊಂಡಾಗ ಸುಮಾರು ಜನ ವಿದ್ಯಾರ್ಥಿಗಳು ಸಿ ಇ ಟಿ ಮತ್ತೆ ನೀಟಲ್ಲಿ ಅವರು ಸಕ್ಸಸ್ ಆಗಿ ಈಗಾಗಲೇ ಕೆಲವು ಮೆಡಿಕಲ್ ಕಾಲೇಜಸ್ ಅಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾರೆ, ಡೆಂಟಲ್ ಸೈನ್ಸಸ್ ಹೋಗಿದ್ದಾರೆ, ಇಂಜಿನಿಯರಿಂಗ್ ಹೋಗಿದ್ದಾರೆ. ಜೊತೆಗೆ ಇವೆಲ್ಲ ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಈಗಾಗಲೇ ಕೆಲವು ಕಂಪನಿಗಳು ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಏನಪ್ಪಾ ಅಂದ್ರೆ, ಆ, ನಮ್ಮ ಕಾಲೇಜಿನಲ್ಲಿ ಒಳ್ಳೆ ಡಿಸಿಪ್ಲೈನ್ ಅನ್ನ ನಾವು ಮೇಂಟೈನ್ ಮಾಡ್ತೀವಿ. ಬರೀ ಕೋಚಿಂಗ್ ಜೊತೆಗೆ ಡಿಸಿಪ್ಲೈನ್ ಸಹ ಮೇಂಟೈನ್ ಮಾಡ್ತೀವಿ. ಮಕ್ಕಳನ್ನ ಯಾವ ರೀತಿ ನಾವು ಶಿಸ್ತುಬದ್ಧವಾಗಿ ಬೆಳೆಸಬೇಕು, ಅದರ ಬಗ್ಗೆ ಗಮನ ಕೊಡ್ತೀವಿ. ಆ, ಇನ್ನು ಇಲ್ಲಿ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳಿಗೆ ಸಪರೇಟ್ ಆಗಿರ್ತಕ್ಕಂಥ ಒಂದು ಕೋಚಿಂಗ್ ಇರುತ್ತೆ. ಕಂಬೈನ್ಡ್ ಎಜುಕೇಶನ್ ಇಲ್ಲ ಇಲ್ಲಿ. ಮತ್ತೇನಪ್ಪಾ ಅಂತಂದ್ರೆ, ಆ, ನಾವು ಕ್ರೀಡೆಗೂ ಸಹ ತುಂಬಾ ಪ್ರೋತ್ಸಾಹ ಕೊಟ್ಟು ಆ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತೆ ರಾಜ್ಯ ಮಟ್ಟಕ್ಕೂ ಸಹ ನಾವು ಮಕ್ಕಳನ್ನ ಪ್ರೋತ್ಸಾಹ ಕೊಟ್ಟು ಅಲ್ಲಿವರೆಗೂ ಕರ್ಕೊಂಡೋಗಿ ಅಲ್ಲಿ ಕೂಡ ಸಹ ನಾವು ಕೆಲವು ಕ್ರೀಡೆಗಳಲ್ಲಿ ಗೆದ್ಕೊಂಡ್ ಬಂದಿದ್ದೀವಿ. ಈ ರೀತಿಯಲ್ಲಿ ಶ್ರೀ ವಿಜೇತ ಪಿ ಯು ಕಾಲೇಜು ತುಂಬಾ ಉನ್ನತ ಮಟ್ಟದ ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ಶುಲ್ಕದಲ್ಲಿ ಕೊಡ್ತಾ ಇದೆ. ನೀವು ಪೋಷಕರು ಇದನ್ನ ಗಮನಿಸಬೇಕು. ಈಗ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದ ತಕ್ಷಣವೇ ಸೊ ವಿದ್ಯಾರ್ಥಿಗಳಾಗಿರ್ಬೋದು, ಪೋಷಕರಾಗಿರ್ಬೋದು, ನಮ್ಮ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಶಿಕ್ಷಕರಾಗಿರ್ಬೋದು, ಪಿ ಯು ಕಾಲೇಜನ್ನ ನೀವು ಆಯ್ಕೆ ಮಾಡಿಕೊಂಡು ಇಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ದಾಖಲಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. Thank you.